ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನೀವು ನೋಡ್ತಾ ಇದ್ದೀರಾ Maya prapancha ಚಾನಲ್ಲು. ಇವತ್ತು ನನ್ನ ಪುಟ್ಟದಾದಂಥ ಕಿಚನ್ ಟೂರನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ತುಂಬ ದಿವಸದಿಂದ ತುಂಬ ಜನ ಕೇಳ್ತಾಯಿದ್ರು kichen tour ಮಾಡಿ ಸಿಸ್ಟರ್ ಅಂತೇಳಿ. ಇದು Moduler kitchen ಆಗಿರುತ್ತೆ, ಅಂದರೆ ಸಿಂಪಲಾಗಿ ಮಾಡಿರುವಂಥ Moduler kitchen ಆಗಿರುತ್ತೆ. Kichen tour ನೋಡೋಕ್ಕೂ ಮುಂಚೆ ನಮ್ಮ ತಾಯಿ ಅವ್ರ ಫ್ರೆಂಡ್ಸ್ ಜೊತೆ ಮಂತ್ರಾಲಯ ಹೋಗಿದ್ದರು. ಇವತ್ತು ಮಂತ್ರಾಲಯ ಪ್ರಸಾದ ಕೂಡ ಮನೆಗೆ ಬಂತು. ಹಾಗಾಗಿ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಆ ಗುರು ರಾಘವೇಂದ್ರ ಸ್ವಾಮಿಗಳೆಲ್ಲರಿಗೂ ಒಳ್ಳೇದು ಮಾಡಲಿ. ಹಾಗೆ ಇಂಡೋರ್ ಪ್ಲಾಂಟಿಗೆ ನಾನು ವಾರಕ್ಕೆ ಒಂದೆರಡು ಸತಿ ಮಾತ್ರ ನೀರು ಹಾಕೋದು. ಈ ಮೇಲ್ಗಡೆ ಸ್ಟೇರ್ಕೇಸ್ ಹತ್ರ ಇಟ್ಟಿರುವಂಥ ಗಿಡನ ನಾನು ಅಬ್ಸರ್ವ್ ಮಾಡ್ಕೊಂಡಿಲ್ಲ, ಫುಲ್ಲು ಡ್ರೈ ಆಗಿಬಿಟ್ಟಿತ್ತು. ಹಾಗಾಗಿ ಒಂದು ಸ್ವಲ್ಪ ನೀರು ಹಾಕೋಣ ಅಂತೇಳಿ ಹಾಕ್ತಾಯಿದ್ದೀನಿ. ತುಂಬಾ ಚೆನ್ನಾಗಿ ಬರುತ್ತೆ ಇಂಡೋರ್ ಪ್ಲ್ಯಾಂಟಿಗೆ ವಾರಕ್ಕೆ ಒಂದೆರಡು ಸತಿ ಮಾತ್ರ ನೀರು ಹಾಕೋದ್ರಿಂದ. ಇಲ್ಲಿ ಸ್ಟೇರ್ಕೇಸ್ ಒಳಗಡೆ ಹಾಲಿಂದ ಮೇಲೆ ಬರ್ತಾನೆ ಈ ರೀತಿ ಒಂದು ಅಪ್ಪು ಫೋಟೋ ಹಾಕಿದ್ದೀನಿ ಕಾರ್ನರಲ್ಲಿ. ಅದ್ರ ಕೆಳಗಡೆನೇ ಈ ಒಂದು ಗಿಡ ಇಟ್ಟಿದ್ದೀನಿ. ತುಂಬ ಚೆನ್ನಾಗಿ ಬರ್ತಾಯಿದೆ, ತುಂಬ ಸಣ್ಣ ಸಸಿ ಅದು. ಈಗ ನಮ್ಮ ಕಿಚನ್ ಟೂರನ್ನು ನೋಡ್ಕೊಂಬರೋಣ ಬನ್ನಿ. ನೋಡಿ, ಹಾಲಿಂದ ಎಂಟ್ರಿ ಆಗ್ತಿದ್ದಂಗೆ ಕಿಚನ್ ಈ ರೀತಿ ಕಾಣುತ್ತೆ. ತುಂಬ ಚಿಕ್ಕ ಕಿಚನ್ ಇದು. ನಮ್ಮದು ಅರ್ಧ ಸೈಟಲ್ಲಿ ಕಟ್ಟಿರುವಂಥ ಮನೆ, ಅಂದರೆ 600 ಅಡಿ ಸ್ಕ್ವೇರ್ ಫೀಟ್, 600 ಸ್ಕ್ವೇರ್ ಫೀಟಲ್ಲಿ ಕಟ್ಟಿರುವಂಥ ಮನೆ ಇದು. ಹಾಗಾಗಿ ಕಿಚನ್ ಸ್ವಲ್ಪ ಚಿಕ್ಕದಾಗೆ ಬಂದಿದೆ. ನೋಡಿ, ಹಾಲಿಂದ ಕಿಚನ್ಗೆ ಎಂಟ್ರಿ ಆಗ್ತಿದ್ದಂಗೆ ಫಸ್ಟಿಗೆ ಲೆಫ್ಟ್ ಸೈಡಲ್ಲಿ ಒಂದು ದೊಡ್ಡ ವಿಂಡೋ ಕಾಣುತ್ತಲ್ವಾ. ಇದು ಯಾಕೆ ಇಲ್ಲಿ ವಿಂಡೋ ಕೊಟ್ಟಿದ್ದೀವಿ ಅಂತಂದರೆ, ಅಕಸ್ಮಾತು ಅಡುಗೆ ಮಾಡ್ತಿರ್ಬೇಕಾದ್ರೆ ಯಾರಾದರೂ ಹೊರಗಡೆ ಬಂದು ಬೆಲ್ ಮಾಡಿದಾಗ ಯಾರು ಅಂತ ಗೊತ್ತಾಗಲಿ ಈಸಿಯಾಗಿ ಅಂತೇಳಿ. ನೋಡಿ, ಇಲ್ಲಿ ನಿಂತ್ಕೊಂಡು ಅಡುಗೆ ಮನೆಯಿಂದ ನೋಡಿದ್ರೆ ಹೊರಗಡೆ ಎಂಟ್ರೆನ್ಸ್ ಕಾಣುತ್ತೆ. ಹಾಗಾಗಿ ಹಾಗೆ ಅದ್ರ ಕೆಳಗಡೆ ಒಂದು ಪಾತ್ರೆ ತೊಳೆದು ಇಟ್ಕೊಳ್ಳುವಂಥ ಟಬ್ಬನ್ನು ಇಟ್ಕೊಂಡಿದ್ದೀನಿ. ಅಂದರೆ ಪಾತ್ರೆ ತೊಳೆದ ಮೇಲೆ ನಾವು ಸ್ಟೋರ್ ಮಾಡಿ ಇಟ್ಕೊಳ್ಳುವಂಥ ಒಂದು ಟಬ್ಬನ್ನು ಇಟ್ಕೊಂಡಿದ್ದೀನಿ. ಹಾಗೆ ಆ ಕಿಟಕಿ ಪಕ್ಕ ಬಂದರೆ ಹ್ಯಾಂಡ್ ವಾಶ್ ಮಾಡಿದ್ಮೇಲೆ ಕೈ ಒರೆಸ್ಕೊಳ್ಳುವಂಥ ಟವಲ್ಗಳನ್ನು ಈ ರೀತಿ ಇಟ್ಕೊಂಡಿದ್ದೀನಿ ನಾನು. ಹಾಗೆ ಅದ್ರ ಪಕ್ಕ ಒಂದು ಸ್ಟ್ಯಾಂಡ್ ಇಟ್ಕೊಂಡು ಅದರಲ್ಲಿ ಸ್ಟೀಲ್ ಲೋಟಗಳು, ಅಂದರೆ ನೀರು ಕುಡಿಯೋ ಲೋಟಗಳಾಗಿರ್ಬೋದು, ಕಾಫಿ ಲೋಟಗಳಾಗಿರ್ಬೋದು, ಹಾಗೆ ಪಿಂಗಾಣಿ ಲೋಟಗಳಾಗಿರ್ಬೋದು, ಹಾಗೆ ಜ್ಯೂಸ್ ಕುಡಿಯುವಂಥ ಗ್ಲಾಸ್ಗಳಾಗಿರ್ಬೋದು, ಅದನ್ನೆಲ್ಲ ಮಗ್ಗಳನ್ನೆಲ್ಲ ಈ ರೀತಿ ಇಟ್ಕೊಂಡಿದ್ದೀನಿ. ಹಾಗೆ ಅದ್ರ ಪಕ್ಕ ಎರಡು ಕಾರ್ನರ್ ಸ್ಟ್ಯಾಂಡ್ಗಳನ್ನು ಹಾಕಿಸ್ಕೊಂಡಿದ್ದೀನಿ ನಾನು. ಮೇಲ್ಗಡೆ ಇರುವಂಥ ಕಾರ್ನರ್ ಸ್ಟ್ಯಾಂಡಲ್ಲಿ ಒಂದು ಗಿಡ ಇಟ್ಟಿದ್ದೀನಿ. ಹಾಗೆ ಅದ್ರ ಕೆಳಗಡೆ ಬಂದು ಇನ್ನೊಂದು ಮನಿ ಪ್ಲಾಂಟನ್ನು ಇಟ್ಟಿದ್ದೀನಿ ಬಾಟಲ್ಗೆ ಹಾಕಿ. ಹಾಗೆ ಹ್ಯಾಂಡ್ ವಾಶನ್ನು ಕೂಡ ಅಲ್ಲೇ ಸ್ಟ್ಯಾಂಡಲ್ಲೇ ಇಟ್ಕೊಂಡಿದ್ದೀನಿ. ಅದ್ರ ಕೆಳಗಡೆ ಬಂದು ಕಿಚನ್ ಕೌಂಟರ್ ಟಾಪಲ್ಲಿ ಫಸ್ಟಿಗೆ ನಮಗೆ ಈ ರೀತಿ ಸಿಂಕ್ ಸಿಗುತ್ತೆ. ನೋಡಿ, ಎಷ್ಟು ದೊಡ್ಡದಾಗಿದೆ ಸಿಂಕು. ಸಿಂಕ್ ಸ್ವಲ್ಪ ದೊಡ್ಡದಾಗಿ ಇರಬೇಕು ಅಂತೇಳಿ ನಾನು ಹೇಳಿ ಮಾಡಿಸಿರುವಂಥ ಸಿಂಕ್ ಇದು. ಹಾಗೆ ಸಿಂಕ್ ಮೇಲಿರುವಂಥ ಟ್ಯಾಪ್ ಮೇಲೆ ನಾನಿಲ್ಲಿ ಒಂದು ತರಕಾರಿ ಕಟ್ ಮಾಡುವಂಥ ಬೋರ್ಡು ಹಾಗೆ ಉಪಯೋಗಿಸುವಂಥ ಒಂದು ಸ್ಟ್ರೈನರನ್ನು ಕೂಡ ಇಟ್ಕೊಂಡಿದ್ದೀನಿ. ಹಾಗೆ ಸಿಂಕ್ಗೆ ಎರಡು ಟ್ಯಾಪ್ ಕಲೆಕ್ಷನನ್ನು ಕೊಟ್ಟಿದ್ದಾರೆ, ಒಂದು ಬಿಸಿನೀರು, ಒಂದು ತಣ್ಣೀರು. ಅಂದರೆ ಸೋಲಾರ್ ವಾಟರನ್ನು ಡೈರೆಕ್ಟಾಗಿ ಅಡುಗೆ ಮನೆಗೆ ಸಿಂಕ್ಗೆ ನಾವು ಕಲೆಕ್ಷನ್ ಮಾಡಿಸ್ಕೊಂಡಿದ್ದೀನಿ ನಾನು. ಹಾಗೆ ಸಿಂಕ್ ಮೇಲ್ಗಡೆನೆ ವಾಟರ್ ಫಿಲ್ಟ್ರನ್ನು ಇಟ್ಕೊಂಡಿದ್ದೀನಿ. ಅಂದರೆ ವಾಟರ್ ಫಿಲ್ಟ್ರ್ ಆದಮೇಲೆ ನೀರೆಲ್ಲ ಲೀಕ್ ಆಗುತ್ತಲ್ವ, ಹಂಗಾಗಿ ಸಿಂಕ್ ಹತ್ರ ಇಟ್ಕೊಂಡ್ರೆ ಡೈರೆಕ್ಟಾಗಿ ಸಿಂಕ್ಗೆ ನೀರು ಬೀಳುತ್ತೆ ಅಂತೇಳಿ.
ಇದು ಲೀವ್ ಪ್ಯೂರ್ ಕಂಪನಿಯ ವಾಟರ್ ಫಿಲ್ಟರ್ ಆಗಿರುತ್ತೆ. ಇದನ್ನು ನಾವು ಬೈ ಮಾಡೋ ಅವಶ್ಯಕತೆ ಇಲ್ಲ. ಅಂದರೆ ನಾವು ಇದು ಬುಕ್ ಮಾಡಿಕೊಂಡ್ರೆ ಅವರೇ ತಂದು ಫಿಟ್ ಮಾಡ್ತಾರೆ. ಆದರೆ ಪ್ರತಿ ತಿಂಗಳು ತಿಂಗಳು ನಾವು ರೀಚಾರ್ಜ್ ಮಾಡಿದ್ರೆ ಸಾಕು.
ಈ ಸಿಂಕ್ ಪಕ್ಕ ಕಾಣ್ತಿರುವಂಥ ಕಿಚನ್ ಕೌಂಟರ್ ಟಾಪ್ ಮೇಲೆ ನಾನು ಅಡುಗೆ ಎಲ್ಲ ಮಾಡಬೇಕಾದ್ರೆ ವಿಡಿಯೋ ಎಲ್ಲ ಮಾಡೋದು, ತರಕಾರಿ ಎಲ್ಲ ಕಟ್ ಮಾಡ್ಕೊಳ್ಳೋದು. ನೋಡಿ, ಇಷ್ಟೇ ಜಾಗದಲ್ಲೇ, ಜಾಸ್ತಿ ದೊಡ್ಡದಿಲ್ಲ ಕಿಚನ್ನು, ತುಂಬಾ ಚಿಕ್ಕದು, ಎಲ್ ಶೇಪ್.
ವಾಟರ್ ಫಿಲ್ಟ್ರ್ ಪಕ್ಕದಲ್ಲೇ ದೊಡ್ಡ ಒಂದು ವಿಂಡೋ ಕೊಟ್ಟಿದ್ದಾರೆ ನಮಗೆ. ಅಂದರೆ ಕಿಚನಲ್ಲಿ ಚೆನ್ನಾಗಿ ಗಾಳಿ ಬೆಳಕು ಆಡಿದ್ರೆ ಒಳ್ಳೆಯದು ಅಂತೇಳಿ ನೋಡಿ ಎಷ್ಟು ದೊಡ್ಡ ಒಂದು ವಿಂಡೋವನ್ನು ಕೊಟ್ಟಿದ್ದಾರೆ. ಹಾಗೆ ಇದು ಗ್ರೀನ್ ಶೆಫ್ ಅವರ 4 ಬರ್ನಲ್ ಸ್ಟವ್ ಆಗಿರುತ್ತೆ. ಅಂದರೆ GRTನಲ್ಲಿ ನಾನು ಸ್ಕೀಮಿಗೆ ಜಾಯ್ನ್ ಆಗ್ತೀನಲ್ವ, ಅಲ್ಲಿ ಸ್ಕೀಮಲ್ಲಿ ಬಂದಿರುವಂಥ ಗಿಫ್ಟ್ ಇದು. ತುಂಬ ಚೆನ್ನಾಗಿದೆ ಸ್ಟವ್. ಹಾಗೆ ಇಲ್ಲಿ ಕಾರ್ನರಲ್ಲಿ ಒಂದು ಸ್ಟೀಲ್ ರ್ಯಾಕನ್ನು ಇಟ್ಕೊಂಡಿದ್ದೀನಿ. ಈ ಸ್ಟೀಲ್ ಸ್ಟ್ಯಾಂಡಲ್ಲಿ ಒಂದು ಸ್ನೇಕ್ ಪ್ಲ್ಯಾಂಟ್, ಕಲ್ಲುಪ್ಪು, ಪುಡಿ ಉಪ್ಪು, ಲೈಟರನ್ನು ಇಟ್ಕೊಂಡಿದ್ದೀನಿ. ಹಾಗೆ ಅದ್ರ ಕೆಳಗಡೆ ಒಂದು ಕುಟ್ಟಾಣಿ ಹಾಗೆ ಎಣ್ಣೆ ತುಪ್ಪನ ಇಟ್ಕೊಂಡಿದ್ದೀನಿ. ಅದ್ರ ಬ್ಯಾಕ್ ಸೈಡ್ ಬಂದು ಗ್ಯಾಸ್ ಸ್ಟವ್ ಪೈಪ್ ಬಂದಿದೆ, ಹಾಗಾಗಿ ಮೂಲೆಗೆ ಇಡೋಕ್ಕಾಗಲ್ಲ ಅಂತೇಳಿ ಸ್ವಲ್ಪ ಈ ಕಡೆ ಇಟ್ಕೊಂಡಿದ್ದೀನಿ. ಆ ಕಡೆ ಬ್ಯಾಕ್ ಸೈಡಲ್ಲಿ ಗ್ಯಾಸ್ ಪೈಪ್ ಹತ್ರ ಜೇನುತುಪ್ಪ ಇಟ್ಟಿದ್ದೀನಿ. ಜೇನುತುಪ್ಪ ಬಂದು ದೇವ ಮೂಲೆಯಲ್ಲಿ ಇಟ್ಟರೆ ಒಳ್ಳೆಯದು ಅಂತ ಹೇಳ್ತಾರಲ್ವ, ಹಾಗಾಗಿ. ಹಾಗೆ ಈ ಕಡೆ ಇರುವಂಥ ಕೌಂಟರ್ ಟಾಪಲ್ಲಿ ಮಾಡಿರುವಂಥ ಅಡುಗೆಗಳನ್ನು ಇಟ್ಕೊಳ್ಳೋದಕ್ಕೆ ಸ್ವಲ್ಪನೇ ಜಾಗ ಇದೆ, ಹಾಗಾಗಿ ಇಲ್ಲಿ ಇಟ್ಕೊಂಡಿದ್ದೀನಿ. ಹಾಗೆ ಪಕ್ಕಕ್ಕೆ ಬಂದರೆ ಇಲ್ಲೊಂದು ಪ್ಲಗ್ ಪಾಯಿಂಟ್ ಇದೆ. ಕೆಟಲು ಮತ್ತು ಅವನ್ಗೆ ಎರಡೂ ಆಗೋ ರೀತಿಯಲ್ಲಿ ಇಟ್ಕೊಂಡಿದ್ದೀನಿ ನಾನಿಲ್ಲಿ. ಹಾಗೆ ಅದ್ರ ಮೇಲ್ಗಡೆ ಎಕ್ಸಾಸ್ಟ್ ಫ್ಯಾನ್ಗೆ ಸ್ವಿಚ್ ಪಾಯಿಂಟು ಹಾಗೆ ಅಲ್ಲಿ ಜಾಗ ಬಿಟ್ಟಿದ್ದಾರೆ. ಮೊನ್ನೆ ಮಾರ್ಬಲ್ ಶೀಟ್ಸ್ ಎಲ್ಲ ಹಾಕ್ಸಿದ್ವಲ್ಲ ಅಡುಗೆ ಮನೆಗೆ, ಹಾಗಾಗಿ ರಿಮೂವ್ ಮಾಡಿದರು, ಇನ್ನೂ ಹಾಕಿಲ್ಲ, ಹಾಕಬೇಕು. ನೋಡಿ ಇಲ್ಲಿ ಓವನ್ ಇಟ್ಕೊಂಡಿದ್ದೀನಿ. ಓವನ್ನು ಮತ್ತು ಕೆಟಲ್ ಎರಡಕ್ಕೂ ಆಗೋ ರೀತಿಯಲ್ಲಿ ಪ್ಲಗ್ ಪಾಯಿಂಟ್ ಇದೆ ಅಲ್ವಾ, ಹಾಗಾಗಿ ಈ ಮೂಲೆನಲ್ಲೇ ಓವನನ್ನು ಇಟ್ಕೊಂಡಿದ್ದೀನಿ. ಹಾಗೆ ಬಂತು ಅಂತಂದರೆ ಅಲ್ಲಿ ಮೇಲ್ಗಡೆ ಒಂದು ರ್ಯಾಕನ್ನು ಕೊಟ್ಟಿದ್ದಾರೆ, ವುಡನ್ ರ್ಯಾಕು. ಈ ರ್ಯಾಕಲ್ಲಿ ಪ್ರತಿ ದಿವಸ ಬಳಸುವಂಥ ಕಿಚನ್ ಐಟಮ್ಸನ್ನು ಸ್ವಲ್ಪ ಸ್ವಲ್ಪ ಬಾಕ್ಸ್ಗೆ ಹಾಕಿ ಇಟ್ಕೊಂಡಿದ್ದೀನಿ. ಚಕ್ಕೆ ಲವಂಗ ಆಗಿರ್ಬೋದು, ಕಡಲೆ ಹಿಟ್ಟಾಗಿರ್ಬೋದು, ಹಾಗೆ ಕಾರ್ನ್ಫ್ಲೋರು, ಹುಣಸೆ ಹಣ್ಣು, ದ್ರಾಕ್ಷಿ ಗೋಡಂಬಿ, ಹಾಗೆ ತೊಗರಿಬೇಳೆ, ಹಾಗೆ ಸಾಂಬಾರು ಪುಡಿ, ಧನಿಯಾ ಪುಡಿ, ಇದನ್ನೆಲ್ಲ ಸ್ವಲ್ಪ ಸ್ವಲ್ಪ ಬಾಕ್ಸ್ಗೆ ಹಾಕಿ ಇಟ್ಕೊಂಡಿದ್ದೀನಿ. ಬೇರೆ ಕಾಳು ಬೇಳೆಗಳನ್ನೆಲ್ಲ ನಾನು ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ಕೊತೀನಿ. ಯಾಕೆ ಅಂತಂದರೆ ನಮ್ಮನೇಲಿ ಜಾಸ್ತಿ ತೊಗೊಂಬರ್ತಾರೆ, ಒಂದು ಸರಿ ತಂದರೆ 2 kg 3 kg ಹಾಗೆ ತೊಗೊಂಬರೋದು, ಹಾಗಾಗಿ ಹಾಳಾಗಬಾರ್ದು ಅಂಥೇಳಿ ಫ್ರಿಜ್ಜಲ್ಲಿ ಇಟ್ಕೊಂಡು ಬೇಕಾದಾಗ ತಂದು ಉಪಯೋಗಿಸ್ತೀನಿ. ಈ ರೀತಿ 3 ಬಾಕ್ಸ್ಗಳನ್ನು ಕೊಟ್ಟಿದ್ದಾರೆ. ನಾನಿಲ್ಲಿ ಅಡುಗೆ ಮನೆಗೆ ರೆಡ್ ಆ್ಯಂಡ್ ವೈಟ್ ಒಂದು ಥೀಮಲ್ಲಿ ನಾನು ಮಾಡ್ಯುಲರ್ ಕಿಚನ್ನ ಮಾಡಿಸ್ಕೊಂಡಿದ್ದೀನಿ. ಫಸ್ಟ್ ಒನ್ ಬಾಕ್ಸಲ್ಲಿ ಟಿಫನ್ ಬಾಕ್ಸ್ಗಳು ಮತ್ತು ಕೆಲವೊಂದು ಜಾಸ್ತಿ ರೇಷನ್ ತಂದಾಗ ಬಾಕ್ಸ್ ಸ್ಟೋರೇಜ್ ಮಾಡಿ ಇಟ್ಕೊಂಡಿದ್ದೀನಿ. ರಾಗಿ ಆಗಿರ್ಬೋದು, ಇಂಥದನ್ನೆಲ್ಲ ಇಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಅದ್ರ ಜೊತೆಗೆ ಅಪರೂಪಕ್ಕೆ ಉಪಯೋಗಿಸುವಂಥ ಟಿಫನ್ ಬಾಕ್ಸ್ಗಳು ಅದನ್ನು ಕೂಡ ಇಲ್ಲಿ ಜೋಡಿಸಿಟ್ಕೊಂಡಿದ್ದೀನಿ. ಕಿಚನ್ಗೆ ಯಾವಾಗ್ಲೂ ವೈಟ್ ಆ್ಯಂಡ್ ರೆಡ್ಡು ಅಥವಾ ಆರೆಂಜ್ ಇದನ್ನೇ ಜಾಸ್ತಿ ಉಪಯೋಗಿಸ್ಬೇಕು ಅಂತಾರಲ್ವ, ಹಾಗಾಗಿ ಈ ಒಂದು ಕಲರಲ್ಲಿ ಮಾಡಿಸ್ಕೊಂಡಿದ್ದೀನಿ. ಸೆಕೆಂಡ್ ಒನ್ ರ್ಯಾಕಲ್ಲಿ ಸ್ವಲ್ಪ ಸೋಯಾ ಚಂಕ್ಸು, ಕಾಳು ಮೆಣಸು, ಹಾಗೆ ಉಪ್ಪಿನಕಾಯಿ, ಹಾಗೆ ನನ್ನ ಮಗ ಉಪಯೋಗಿಸುವಂಥ ಜ್ಯೂಸರು, ಜ್ಯೂಸ್ ಕುಡಿಯುವಂಥ ಬಾಟಲು, ಹಾಗೆ ಇಲ್ಲಿ ಒಂದು ಬಾಕ್ಸಲ್ಲಿ ನಾನು ಚೇಂಜನ್ನು ಹಾಕಿಟ್ಕೊಂಡಿದ್ದೀನಿ. ಅಂದರೆ ಸ್ವಲ್ಪ ಅರ್ಜೆಂಟಿಗೆ ಏನಾದ್ರು ಅಮೌಂಟ್ ಬೇಕು ಅಂತಂದರೆ ಸಿಗೋ ರೀತಿ ಒಂದು ಬಾಕ್ಸಲ್ಲಿ ಹಾಕಿಟ್ಕೊಂಡಿದ್ದೀನಿ. ಹಾಗೆ ಸಕ್ಕರೆ ಇಟ್ಕೊಂಡಿದ್ದೀನಿ ಮೇಲ್ಗಡೆ.
ಸಕ್ಕರೆ, ಹಾಗೆ ಉಪ್ಪಿನಕಾಯಿ, ಬೇಕಿಂಗ್ ಸೋಡಾ, ಈನೋ, ಎಲೆ ಅಡಿಕೆ ಹಾಕಬೇಕಾದ್ರೆ ಉಪಯೋಗಿಸುವಂಥ ಸುಣ್ಣ ಆಗಿರ್ಬೋದು, ಇಂಥದ್ದನ್ನೆಲ್ಲ ಇಲ್ಲಿ ಕೈಗೆ ಸಿಗೋ ರೀತಿಯಲ್ಲಿ ನಾನು ಇಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಮೂರನೇ ಬಾಕ್ಸಲ್ಲಿ ಜಾಸ್ತಿ ರೇಷನ್ ತೊಗೊಂಬರ್ತಾರೆ ಅಂತ ಹೇಳಿದ್ನಲ್ಲ ಆಲ್ರೆಡಿ ಮುಂಚೆ ನಿಮಗೆ. ಅಂದರೆ ಓಪನ್ ಮಾಡದೆ ಇರುವಂಥ ಪ್ಯಾಕೆಟ್ಸ್ನೆಲ್ಲ ಇಲ್ಲಿ ನಾನು ಸ್ಟೋರ್ ಮಾಡಿ ಇಟ್ಕೊತೀನಿ. ಶಾವಿಗೆ ಆಗಿರ್ಬೋದು, ಧನಿಯಾ ಪುಡಿ ಆಗಿರ್ಬೋದು, ಚಿಲ್ಲಿ ಪೌಡರ್ ಆಗಿರ್ಬೋದು, ಮ್ಯಾಗಿ ಆಗಿರ್ಬೋದು, ಹಾಗೆ ಮಖಾನ ಆಗಿರ್ಬೋದು, ಹಾಗೆ ನೈಲಾನ್ ಸಬ್ಬಕ್ಕಿ ಆಗಿರ್ಬೋದು, ಹಾಗೆ ಖರ್ಜೂರ, ಡ್ರೈ ಫ್ರೂಟ್ಸ್ಗಳು, ಇದನ್ನೆಲ್ಲ ಓಪನ್ ಮಾಡದೇ ಇರುವಂಥದ್ದನ್ನೆಲ್ಲ ಇಲ್ಲಿ ಸ್ಟೋರ್ ಮಾಡಿ ಇಟ್ಕೊತೀನಿ. ಅದ್ರ ಜೊತೆಗೆ ಸ್ಪೈಸಸ್ಗಳು, ಜೀರಿಗೆ, ಎಳ್ಳು, ಹೀಗೆ ಇಂಥದನ್ನೆಲ್ಲ ಇಲ್ಲಿ ಬಾಕ್ಸಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ.
ಹಾಗೆ ನಮ್ಮನೆಯಲ್ಲಿ ಸಕ್ಕರೆನ ಜಾಸ್ತಿ ಉಪಯೋಗಿಸೋದಿಲ್ಲ, ತುಂಬ ಅಪರೂಪ ಉಪಯೋಗಿಸೋದು. ಬೆಲ್ಲದ ಪೌಡ್ರನ್ನ ಜಾಸ್ತಿ ಉಪಯೋಗಿಸ್ತೀವಿ. ಹಂಗಾಗಿ ಬೆಲ್ಲದ ಪೌಡ್ರು ಕೂಡ ಜಾಸ್ತಿನೇ ತೊಗೊಂಬಂದಿರ್ತಾರೆ. ಹಂಗಾಗಿ ಅದನ್ನು ಕೂಡ ಇಲ್ಲೇ ಸ್ಟೋರ್ ಮಾಡ್ಕೊಂಡಿದ್ದೀನಿ.
ಹಾಗೆ ಎರಡು ಸ್ಟೀಲ್ ಬಾಕ್ಸ್ ಕಾಣ್ತಾ ಇದೆಯಲ್ಲ, ಇಷ್ಟು ಎರಡು ಸ್ಟೀಲ್ ಬಾಕ್ಸಲ್ಲಿ ಒಂದರಲ್ಲಿ ಬಾದಾಮಿ ಹಾಗೆ ಇನ್ನೊಂದರಲ್ಲಿ ಹಾರ್ಲಿಕ್ಸನ್ನು ಸ್ಟೋರ್ ಮಾಡ್ಕೊಂಡಿದ್ದೀನಿ.
ಹಾಗೆ ದೂರದಿಂದ ನೋಡೋಕ್ಕೆ ನೋಡಿ ಈ ರೀತಿ ಕಾಣುತ್ತೆ.
ಹಾಗೆ ಅದ್ರ ಕೆಳಗಡೆ ಇನ್ನೊಂದು ವುಡನ್ ರ್ಯಾಕನ್ನು ನಾನು ಹಾಕಿಸ್ಕೊಂಡಿದ್ದೀನಿ ಇತ್ತೀಚೆಗೆ, ಅಂದರೆ ಈ ಮಾರ್ಬಲ್ ಶೀಟ್ಸ್ ಹಾಕಿಸೋ ಟೈಮಲ್ಲಿ. ಯಾಕೆ ಅಂತಂದರೆ ಡೈನಿಂಗ್ ಟೇಬಲೆಲ್ಲ ಏನೂ ಇಲ್ಲ ಇವಾಗ ಸದ್ಯಕ್ಕೆ ತರೋವರೆಗೂ. ಇಲ್ಲಿ ಫ್ರೂಟ್ಸನ್ನು ಇಟ್ಕೊಳ್ಳೋದಕ್ಕೆ ಆಗಿರ್ಬೋದು, ಅಥವಾ ಏನಾದರೂ ಸ್ನ್ಯಾಕ್ಸ್, ಬಿಸ್ಕೆಟ್ಟು ಇಂಥದ್ದೆಲ್ಲ ತಂದರೆ ಈ ರೀತಿ ಹಾಟ್ ಬಾಕ್ಸಲ್ಲಿ ಹಾಕಿ ಇಟ್ಕೊಳ್ಳೋದಕ್ಕೆ ಜಾಗ ಬೇಕು ಅಂತೇಳಿ ಈ ರೀತಿ ಹಾಕಿಸ್ಕೊಂಡಿದ್ದೀನಿ. ಹಾಗೆ ಎರಡು ಸ್ಟೀಲ್ ಜಗ್ಗನ್ನು ಕೂಡ ಆ ಒಂದು ರ್ಯಾಕಲ್ಲಿ ಇಟ್ಕೊಂಡಿದ್ದೀನಿ. ಅಡುಗೆ ಮಾಡಬೇಕಾದ್ರೆ ಉಪಯೋಗಿಸುವಂಥ ಏಫ್ರಾನನ್ನು ಇಲ್ಲಿ ಇಟ್ಕೊಂಡಿದ್ದೀನಿ, ಯಾಕೆಂದರೆ ಕೈಗೆ ಸಿಗೋ ಥರ ಇಟ್ಕೊಂಡ್ರೆ ಹುಡ್ಕೋ ಅವಶ್ಯಕತೆ ಇರೋದಿಲ್ಲ ಅಂಥೇಳಿ. ಹಾಗೆ ಈರುಳ್ಳಿ ಸ್ಟ್ಯಾಂಡಲ್ಲಿ ಈರುಳ್ಳಿ ಮತ್ತು ಬೆಳ್ಳುಳ್ಳಿನೆಲ್ಲ ಇಟ್ಕೊಂಡಿದ್ದೀನಿ.
ಹಾಗೆ ಮೇಲ್ಗಡೆ ಇರುವಂಥ ಬಾಕ್ಸ್ಗಳಲ್ಲಿ ಏನಾದರೂ ತೆಗಿಬೇಕು ಅಂತಂದರೆ ಬೇಕಾಗುತ್ತೆ ಅಂತೇಳಿ ಒಂದು ಚಿಕ್ಕ ಸ್ಟೂಲ್ ಕೂಡ ಅಡುಗೆ ಮನೆಯಲ್ಲಿ ಇಟ್ಕೊಂಡಿದ್ದೀನಿ ನಾನು.
ಹಾಗೆ ಇದು Modular kitchen ಆಗಿರೋದ್ರಿಂದ ಸಿಂಕ್ ಕೆಳಗಡೆ ಈ ರೀತಿ ಡೋರ್ಗಳನ್ನು ಕೊಟ್ಟಿದ್ದಾರೆ. ಈ ಸಿಂಕ್ ಕೆಳಗಡೆ ಜಾಗದಲ್ಲಿ ನಾನು ಕಾಲಿನ್ ಆಗಿರ್ಬೋದು, ಹಾಗೆ ತೆಂಗಿನಕಾಯಿ ಇಡುವಂಥ ಮಚ್ಚಾಗಿರ್ಬೋದು, ಹಾಗೆ ಬೆಳ್ಳಿ ಪಾತ್ರೆಗಳನ್ನು ತೊಳೆಯುವಂಥ ಪೌಡರು ಇಂಥದ್ದನ್ನೆಲ್ಲ ಇಲ್ಲಿ ಇಟ್ಕೊಂಡಿದ್ದೀನಿ. ಹಾಗೆ ಬಂತು ಅಂದರೆ ಪಕ್ಕದಲ್ಲಿ ಇನ್ನೊಂದು ಸ್ಟೋರೇಜ್ಗೆ ಬಾಕ್ಸ್ ಕೊಟ್ಟಿದ್ದಾರೆ. ಇಲ್ಲಿ ಪ್ರತಿ ದಿವಸ ಉಪಯೋಗಿಸುವಂಥ ತವಾ ಆಗಿರ್ಬೋದು, ಬಾಣಲೆಗಳಾಗಿರ್ಬೋದು, ಪಾತ್ರೆಗಳಾಗಿರ್ಬೋದು, ಅದನ್ನೆಲ್ಲ ಇಲ್ಲಿ ಇಟ್ಕೊಂಡಿದ್ದೀನಿ.
ಹಾಗೆ ಬಂತು ಅಂದರೆ ಅದ್ರ ಪಕ್ಕದಲ್ಲಿ ಎರಡು ಬ್ಯಾಸ್ಕೆಟ್ಸನ್ನು ಕೊಟ್ಟಿದ್ದಾರೆ. ಫಸ್ಟ್ ಬ್ಯಾಸ್ಕೆಟಲ್ಲಿ ಸ್ಪೂನ್ಗಳು ಇಟ್ಕೊಂಡಿದ್ದೀನಿ, ಹಾಗೆ ಫೋರ್ಕನ್ನು ಇಟ್ಕೊಂಡಿದ್ದೀನಿ, ಹಾಗೆ ಚಾಕುಗಳು, ಹಾಗೆ ತೆಂಗಿನಕಾಯಿ ತುರಿಯುವಂಥ ಚಿಕ್ಕ ಚಿಕ್ಕದು ಬರುತ್ತಲ್ವ ಅದನ್ನು ಕೂಡ ಇಟ್ಕೊಂಡಿದ್ದೀನಿ. ಹಾಗೆ ಅನ್ನದ ಸೌಟು, ಸಾಂಬಾರು ಸೌಟು ಆಗಿರ್ಬೋದು, ಕಾಫಿ ಸೋಸುವಂಥ ಜಾಲರಿ ಆಗಿರ್ಬೋದು, ಹಾಗೆ ಚಪಾತಿ ತೆಗೆಯುವಂಥ ಸೌಟು ಆಗಿರ್ಬೋದು, ಹಾಗೆ ಒಗ್ಗರಣೆ ಮಾಡುವಂಥ ಫ್ರೈಯಿಂಗ್ ಪ್ಯಾನ್ ಆಗಿರ್ಬೋದು, ಹಾಗೆ ಮಜ್ಜಿಗೆ ಕಡಿಯುವಂಥದ್ದಾಗಿರ್ಬೋದು, ಚಪಾತಿ ಒಸೆಯುವಂಥ ಚಪಾತಿ ಕೋಲಾಗಿರ್ಬೋದು, ಪ್ರತಿಯೊಂದನ್ನು ನಾನಿಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ. ಈ ರೀತಿ ಸಪ್ರೇಟ್ ಸಪ್ರೇಟಾಗಿ ಇಟ್ಕೊಂಡ್ಬಿಟ್ರೆ ನಾವು ಅಡುಗೆ ಮಾಡೋ ಟೈಮಲ್ಲಿ ಈಸಿಯಾಗಿ ಕೈಗೆ ಸಿಗುತ್ತೆ ಅಂತೇಳಿ. ಹಾಗೆ ಅದ್ರ ಕೆಳಗಡೆ ಇನ್ನೊಂದು ಬ್ಯಾಸ್ಕೆಟಲ್ಲಿ ಡೈಲಿ ಯೂಸ್ ಮಾಡುವಂಥ ಹಾಲಿನ ಪಾತ್ರೆ, ಚಿಕ್ಕ ಚಿಕ್ಕ ಬಾಣಲೆಗಳು, ಚಿಕ್ಕ ಚಿಕ್ಕ ಕಪ್ಸ್ಗಳು,
ಹಾಗೆ ಅಡುಗೆಗೆ ಉಪಯೋಗಿಸುವಂಥ ಪಾತ್ರೆಗಳನ್ನೆಲ್ಲ ಇಲ್ಲಿ ಚಿಕ್ಕ ಚಿಕ್ಕ ಪಾತ್ರೆಗಳನ್ನ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಬಂತು ಅಂದರೆ ಇನ್ನೊಂದು ರ್ಯಾಕ್ ಕೊಟ್ಟಿದ್ದಾರೆ ಇಲ್ಲಿ, ಇನ್ನೊಂದು ಬ್ಯಾಸ್ಕೆಟು. ಆ ಬ್ಯಾಸ್ಕೆಟಲ್ಲಿ ಪ್ರತಿ ದಿವಸ ಬೆಳಗ್ಗೆ ಹೊತ್ತು ತಿಂಡಿಗೆ ಉಪಯೋಗಿಸುವಂಥ ಪ್ಲೇಟ್ಸನ್ನು ಇಟ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಚಿಕ್ಕ ಚಿಕ್ಕ ಪ್ಲೇಟ್ಗಳು ಬೇಕಾಗುತ್ತಲ್ಲ ಕೆಲವೊಂದು ಸಲ, ಹಾಲಿನ ಪಾತ್ರೆ ಮೇಲೆ ಮುಚ್ಚುವಂಥದ್ದು ಅಥವಾ ಏನಾದರೂ ಸ್ವಲ್ಪ ಉಳಿದಿರೋವಂಥದ್ದು ಅಡುಗೆಗಳಿಗೆ ಮುಚ್ಚುವಂಥ ಚಿಕ್ಕ ಚಿಕ್ಕ ಪ್ಲೇಟ್ಗಳನ್ನು, ಹಾಗೆ ಅಡುಗೆ ಪಾತ್ರೆಗಳಿಗೆ ಸೆಟ್ಸ್ ಬರುತ್ತಲ್ಲ ಮೇಲ್ಗಡೆ ಮುಚ್ಚಳ, ಅದನ್ನೆಲ್ಲ ಕೂಡ ಒಂದು ಕಡೆ ಇಟ್ಕೊಂಡಿದ್ದೀನಿ. ಹಾಗೆ ಅದ್ರ ಕೆಳಗಡೆ ಬಂತು ಅಂದರೆ ಇನ್ನೊಂದು ಬ್ಯಾಸ್ಕೆಟಲ್ಲಿ ದಿನ ಉಪಯೋಗಿಸುವಂಥ ಊಟದ ತಟ್ಟೆಗಳನ್ನು ಇಟ್ಕೊಂಡಿದ್ದೀನಿ. ಹಾಗೆ ಇದು ಊಟದ ತಟ್ಟೆ ಸ್ವಲ್ಪ ಲೆಂತ್ ದೊಡ್ಡದಿರೋದ್ರಿಂದ, ಈ ಬ್ಯಾಸ್ಕೆಟ್ ಸ್ವಲ್ಪ ಚಿಕ್ಕದಿರೋದ್ರಿಂದ ಒಳಗಡೆ ಸಿಕ್ಕಾಕೊಳ್ಳುತ್ತೆ. ಹಂಗಾಗಿ ಈ ರೀತಿ ಕ್ರಾಸಾಗಿ ಇಟ್ಕೊಂಡಿದ್ದೀನಿ ಇಲ್ಲಿ ನಾನು. ಹಾಗೆ ಹಸಿಟ್ಟು ಹಾಕುವಂಥ ಜರಡೆ, ಹಾಗೆ ಚಪಾತಿ ಮಣೆ ಅಂಥದನ್ನೆಲ್ಲ ಅಲ್ಲೇ ಇಟ್ಕೊಂಡಿದ್ದೀನಿ. ಯಾಕೆಂದರೆ ಸ್ವಲ್ಪ ದೊಡ್ಡದಾಗೇ ಇದೆ ಬ್ಯಾಸ್ಕೆಟ್, ಆದರೆ ಲೆಂತ್ ಇಲ್ಲ, ಹಂಗಾಗಿ ಅದ್ರ ಜೊತೆಗೆ ಎಲ್ಲ ಇಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಬಂತು ಅಂದರೆ ಕಾರ್ನರಲ್ಲಿ ಪ್ರತಿ ದಿವಸ ಉಪಯೋಗಿಸದೇ ಇರುವಂಥ ಪಾತ್ರೆಗಳು, ಅಂದರೆ ದೊಡ್ಡ ದೊಡ್ಡ ಕುಕ್ಕರ್ ಆಗಿರ್ಬೋದು, ಇಡ್ಲಿ ಪಾತ್ರೆ, ಹಾಗೆ ಮೊರ ಆಗಿರ್ಬೋದು, ಹಾಗೆ ಜಾಲರಿಗಳಾಗಿರ್ಬೋದು, ಹಾಗೆ ಈಳಿಗೆ ಮಣೆ, ಹಾಗೆ ತೆಂಗಿನಕಾಯಿ ತುರಿಯುವಂಥ ಮಣೆ ಬರುತ್ತಲ್ಲ ಅದು, ಹಾಗೆ ಬ್ರೆಡ್ ಟೋಸ್ಟರು, ಹಾಗೆ ಸ್ವಲ್ಪ ಚಾಕುಗಳು ಎಲ್ಲ ಈ ರೀತಿ ಬಾಕ್ಸಲ್ಲಿ ಹಾಕಿ ಸಪ್ರೇಟಾಗಿ ಎತ್ತಿಟ್ಕೊಂಡಿದ್ದೀನಿ. ಹಾಗೆ ಇಡ್ಲಿ ತಟ್ಟೆಗಳು, ಇಡ್ಲಿ ಸ್ಟ್ಯಾಂಡಿದ್ದು ತಟ್ಟೆ ಬರುತ್ತಲ್ಲ ಅದನ್ನು ಕೂಡ ಎಲ್ಲ ಇಲ್ಲಿ ಕಾರ್ನರಲ್ಲಿ ಮೂಲೆಯಲ್ಲಿ ಇಟ್ಕೊಂಡಿದ್ದೀನಿ ನಾನು. ಹಾಗೆ ಬಂತು ಅಂದರೆ ಈ ಕಡೆ ಇನ್ನೊಂದು ಬಾಕ್ಸ್ ಕೊಟ್ಟಿದ್ದಾರೆ. ಈ ಬಾಕ್ಸಲ್ಲಿ ಫಸ್ಟಿಗೆ ಮಿಕ್ಸಿ ಇಟ್ಟಿದ್ದೀನಿ ನೋಡಿ, ಮಿಕ್ಸಿ ಜಾರು, ಹಾಗೆ ಆ ಕಡೆ ಮೂಲೆಯಲ್ಲಿ ಅಕ್ಕಿ ಬಾಕ್ಸ್ ಇಟ್ಕೊಂಡಿದ್ದೀನಿ. ಹಾಗೆ ಈ ಕಡೆ ರೆಡ್ ರೈಸ್ ಯೂಸ್ ಮಾಡ್ತೀವಲ್ವ ಅದನ್ನು ಇಟ್ಕೊಂಡಿದ್ದೀನಿ. ಹಾಗೆ ರಾಗಿ ಹಿಟ್ಟು ಇಟ್ಕೊಂಡಿದ್ದೀನಿ. ಹಾಗೆ ಗೋಧಿ ಹಿಟ್ಟನ್ನು ಕೂಡ ಒಂದು ಬಾಕ್ಸಲ್ಲಿ ಇಟ್ಕೊಂಡಿದ್ದೀನಿ. ಹಾಗೆ ಊರಿಗೆ ಹೋದಾಗ ತೆಂಗಿನ ಎಣ್ಣೆ ಎಲ್ಲ ಸ್ವಲ್ಪ ಜಾಸ್ತಿನೇ ತೊಗೊಂಬರ್ತಾರೆ, ಹಂಗಾಗಿ ಅದನ್ನು ಕೂಡ ಇಲ್ಲೇ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ ನಾನು.
ಫೈನಲ್ ಆಗಿ ಕಿಚನ್ ನಮಗೆ
ಮೇಲ್ಗಡೆ ಈ ರೀತಿ ಕಾಣುತ್ತೆ, ಕೆಳಗಡೆ ನೋಡಿ ಈ ರೀತಿ ಕಾಣುತ್ತೆ. Modular kitchen ಮಾಡಿಸ್ಕೊಳ್ಳೋದ್ರಿಂದ ಎಷ್ಟೇ ಪಾತ್ರೆಗಳಿಟ್ಟರು ಹೆಂಗೆ ಇಟ್ಕೊಂಡ್ರು ನಮಗೆ ಹೊರಗಡೆ ನೀಟಾಗಿ ಕಾಣುತ್ತೆ. ಕಿಚನ್ ಚಿಕ್ಕದಾಗಿರೋದ್ರಿಂದ ನನಗೆ ಹೆಂಗೆ ಅನುಕೂಲ ಆಗುತ್ತೆ ಹಂಗೆ ಆರ್ಗನೈಸ್ ಮಾಡಿ ನಾನು ಇಟ್ಕೊಂಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟೊತ್ತು ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ನಾನು ಹಾಕುವಂಥ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ಈ ವಿಡಿಯೋ ಇಷ್ಟ ಆಗಿದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ನನ್ನ ವಿಡಿಯೋನ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಾಳೆ ಮತ್ತೊಂದು ವಿಡಿಯೋದಲ್ಲಿ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ.